ಬೈಲಹೊಂಗಲ ನಗರದ the Hindustan minority multipurpose cooperative society ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ರೂಪಾಯಿ ಹದಿನೈದು ಲಕ್ಷ ಲಾಭ ಗಳಿಸಿದೆ ಎಂದು ಸೊಸೈಟಿ ಅಧ್ಯಕ್ಷ ಮೊಹಮ್ಮದ್ ಸಾಹೇಬ್ ನದಾಫ್ ಹೇಳಿದರು. ಅವರು ಭಾನುವಾರ ಪಟ್ಟಣದ ಇಂಚಲ್ ರಸ್ತೆಯ ಮೌಲಾನಾ ಅಬುಲ್ ಕಲಾಂ ಆಜಾದ್ ಪ್ರೌಢಶಾಲೆ ಆವರಣದಲ್ಲಿ ನಡೆದ ಸೊಸೈಟಿಯ ಇಪ್ಪತ್ತೆರಡನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಹಾಗೂ ನದಾಫ್ ಪಿಂಜಾರ್ ರಹೇಬರ್ ಫೌಂಡೇಶನ್ ವತಿಯಿಂದ ಉಚಿತ ವಿವಾಹ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸೊಸೈಟಿ ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಸದಸ್ಯರನ್ನು ಹೊಂದಿದ್ದು, ರೂಪಾಯಿ ನಲವತ್ತು ಪಾಯಿಂಟ್ ಏಳು ಒಂಬತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಗೂ ಎಂಟು ಕೋಟಿ ದುಡಿಯುವ ಬಂಡವಾಳ ಹೊಂದಿದೆ. ಬಡ ಮತ್ತು ಮಧ್ಯಮ ವರ್ಗದವರಿಗೆ ಸಾಲ ನೀಡುವ ಮೂಲಕ ಆರ್ಥಿಕ ಬಲವರ್ಧನೆ ಮಾಡುತ್ತಿರುವುದು ಸಂತಸದ ವಿಚಾರವಾಗಿದೆ. ಸಿಬ್ಬಂದಿಗಳ ಪ್ರಾಮಾಣಿಕತೆ ಹಾಗೂ ಸೇವಾ ಮನೋಭಾವದಿಂದ ಸೊಸೈಟಿ ಪ್ರಗತಿಯ ದಾರಿಯಲ್ಲಿ ಸಾಗುತ್ತಿದೆ ಎಂದು ಹೇಳಿದರು. ನದಾಫ್ ಪಿಂಜಾರ್ ಸಮಾಜ ತಾಲೂಕು ಅಧ್ಯಕ್ಷ ಅಬ್ದುಲ್ ಕಲಾಂ ಆಜಾದ್ ನದಾಫ್ ಮಾತನಾಡಿ, ರಹೇಬರ್ ಫೌಂಡೇಶನ್ ಸಮಾಜದಲ್ಲಿನ ಬಡವರನ್ನು ಗುರುತಿಸಿ ಅವರಿಗೆ ಆರ್ಥಿಕ ನೆರವು, ಉಚಿತ ವಿವಾಹಗಳನ್ನು ನೆರವೇರಿಸುತ್ತಿರುವ ಕಾರ್ಯ ಶ್ಲಾಘನೀಯವಾಗಿದೆ. ಮುಂದಿನ ದಿನಗಳಲ್ಲಿ ಶಿಕ್ಷಣ, ಆರೋಗ್ಯ ಸೇರಿದಂತೆ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಉದ್ದೇಶ ಹೊಂದಿದ್ದೇವೆ ಎಂದು ಹೇಳಿದರು. ಬಾಬುಸಾಬ್ ಸುತಗಟ್ಟಿ, ಆರ್ಎಂ ಹೋಟಕರ್, ಚಂದ್ರಶೇಖರ್ ಕೊಪ್ಪತ್, ಶಬೀರ್ ಕುದರಿ ಮಾತನಾಡಿದರು. ವೇದಿಕೆ ಮೇಲೆ ಆಡಳಿತ ಮಂಡಳಿ ಸದಸ್ಯರಾದ ಇಶ್ರಾಮ್ ಅಹಮದ್ ಪಾಟೀಲ್, ಶೌಕತ್ ಅಲಿ ಬುಡ್ರಕಟ್ಟಿ, ವಕೀಲ ಈರಪ್ಪ ಹುಣಶಿಗಟ್ಟಿ, ಫಕ್ರು ಸಾಬ್ ನದಾಫ್, ಶಂಶುದ್ದೀನ್ ಮದಲ್ಮಟ್ಟಿ, ರೂಮಾನ್ ನದಾಫ್, ನಿಜಾಮ್ ಅಹಮದ್ ನದಾಫ್, ಮಕ್ತುಮ್ ಸಾಬ್ ನದಾಫ್, ಇಮಾಮ್ ಸಾಬ್ ನದಾಫ್, ಮೆಹಬೂಬ್ ಸೂಬ್ ಸುಬಾನಿ ಇದ್ದರು. ವ್ಯವಸ್ಥಾಪಕ ಸತ್ತಾರ್ ಅಹಮದ್ ನದಾಫ್ ವಾರ್ಷಿಕ ವರದಿ ಮಂಡಿಸಿದರು. ಸಾಜಿದ್ ಬಾಬನ್ನವರ್ ರಹೇಬರ್ ಫೌಂಡೇಶನ್ ನಡೆದು ಬಂದ ದಾರಿ ತಿಳಿಸಿದರು. ಶಿಕ್ಷಕ ಎಂಜಿ ನದಾಫ್ ನಿರೂಪಿಸಿ ವಂದಿಸಿದರು. ರಹೇಬರ್ ಫೌಂಡೇಶನ್ನ ಬುಡ್ಡೇಸಾಬ್ ಮದಲ್ಮಟ್ಟಿ, ಫಕ್ರು ಸಾಬ್ ಕುಸ್ಲಾಪುರ್, ಮಲ್ಲಿಕ್ ನದಾಫ್, ಸೈಯದ್ ಅಡಿಮನಿ, ಬಸೀರ್ ಮದಲ್ಮಟ್ಟಿ, ಬಾಬು ಕುಸಲ್ನಟ್ಟಿ, ವಾಸಿಂ ಅಂಕಲ್ಗಿ, ಶರೀಫ್ ನದಾಫ್, ಜಬ್ಬೀರ್ ಮದಲ್ಮಟ್ಟಿ, ರಫೀಕ್ ಹಳೆಮನಿ, ಮಲಿಕ್ ಕುಸ್ಲಾಪುರ್, ಜಮೀಲ್ ಮದಲ್ಮಟ್ಟಿ, ಶಬೀರ್ ನದಾಫ್, ಮೈನು ನದಾಫ್, ಜಾಫರ್ ಅಡಿಮನಿ, ರಿಯಾಜ್ ನದಾಫ್, ಸುಬಾನಿ ನದಾಫ್, ಬುಡ್ಡೇಸಾಬ್ ಕುಸ್ಲಾಪುರ್, ಶ್ರೀಯಾಜ್ ಮದಲ್ಮಟ್ಟಿ, ಅಜ್ರುದ್ದೀನ್ ನದಾಫ್, ಇಸ್ಮಾಯಿಲ್ ನದಾಫ್, ಅಬ್ದುಲ್ ನದಾಫ್, ದಿವಾನ್ ಸಾಬ್ ನದಾಫ್, ಗೌಸ್ ಕುಸ್ಲಾಪುರ್, ಮನ್ಸೂರ್ ನದಾಫ್, ಸಲೀಂ ನದಾಫ್ ಹಾಗೂ ರಹೇಬರ್ ಫೌಂಡೇಶನ್ನ ಸರ್ವ ಸದಸ್ಯರು, ಸೊಸೈಟಿ ಸಿಬ್ಬಂದಿ ಮತ್ತು ಸಮಾಜದವರು ಇದ್ದರು.